ಎಲ್ಲರಿಗೂ ನಮಸ್ಕಾರ. ನಾನು ಚೇತನ್, MySahayak ಸಂಸ್ಥಾಪಕ. MySahayak ಅನ್ನು ಸಂಕಷ್ಟ ಅಥವಾ ವಿಪತ್ತಿನಿಂದ ಬಳಲುತ್ತಿರುವ ವ್ಯಕ್ತಿಗಳು ಅಥವಾ ಬಲಿಪಶುಗಳಿಗೆ ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ನಿಮ್ಮ ಸುತ್ತಲಿನ ಸ್ವಯಂಸೇವಕರ ಅಸ್ತಿತ್ವದಲ್ಲಿರುವ ಜಾಲವನ್ನು ಬಳಸಿಕೊಂಡು ನಿಮ್ಮನ್ನು ತ್ವರಿತವಾಗಿ ತಲುಪಿ ನಿಮಗೆ ಸಹಾಯ ಮಾಡುವ ಮೂಲಕ. ಹಾಗಾದರೆ ಅದನ್ನು ಹೇಗೆ ಆಯೋಜಿಸಲಾಗಿದೆ ಎಂದು ನೋಡೋಣ. ಹಾಗಾಗಿ ಸಹಾಯಕ್ ಫೌಂಡೇಶನ್ ಅನ್ನು ನಾವು ದೇಣಿಗೆ ಮತ್ತು CSR ನಿಧಿಯನ್ನು ಬಳಸಿಕೊಂಡು ಈ ಅಪ್ಲಿಕೇಶನ್ ಅನ್ನು ನಿರ್ಮಿಸುತ್ತಿದ್ದೇವೆ ಎಂದು ಖಚಿತಪಡಿಸಿಕೊಳ್ಳಲು ರಚಿಸಲಾಗಿದೆ. ನಾವು ಇದನ್ನು ಎಲ್ಲಾ ವ್ಯಕ್ತಿಗಳು ಮತ್ತು ಸಂಸ್ಥೆಗಳಿಗೆ ಉಚಿತವಾಗಿ ಒದಗಿಸುತ್ತೇವೆ. ಇದರ ನಿರ್ವಹಣೆಯು ಉಚಿತವಾಗಿರುತ್ತದೆ. ಆದ್ದರಿಂದ ನೀವೆಲ್ಲರೂ ಮತ್ತು ಸಂಸ್ಥೆಗಳು ಅದನ್ನು ಉಚಿತವಾಗಿ ಪಡೆಯುತ್ತೀರಿ. ಸಂಸ್ಥೆಗಳು ತಮ್ಮದೇ ಆದ ಅರ್ಜಿಗಳನ್ನು ಪಡೆಯುತ್ತವೆ, ಅದನ್ನು ಅವರು ತಮ್ಮ ವೆಬ್ಸೈಟ್ನಲ್ಲಿ ಅಥವಾ ತಮ್ಮ ಸಮುದಾಯಕ್ಕಾಗಿ ತಮ್ಮ ಪ್ಲೇಸ್ಟೋರ್ನಲ್ಲಿ ಹಾಕಬಹುದು. ಪ್ರತಿಯೊಂದು ಸಂಸ್ಥೆಯು ಬಹು ಶಾಖೆಗಳನ್ನು ರಚಿಸಬಹುದು ಮತ್ತು ಎಲ್ಲಾ ಬಳಕೆದಾರರು, ಸ್ವಯಂಸೇವಕರು ಮತ್ತು ಅವರ ಕುಟುಂಬಗಳು ಆ ಶಾಖೆಗಳ ಅಡಿಯಲ್ಲಿ ನೋಂದಾಯಿಸಿಕೊಳ್ಳಬಹುದು. ಪ್ರಮುಖ ವೈಶಿಷ್ಟ್ಯವೆಂದರೆ ಎಲ್ಲವೂ ಒಂದು ಟ್ಯಾಪ್ ಕ್ಲಿಕ್ ಆಗಿದೆ, ಅಂದರೆ ಅದು ಸೇವೆಯಾಗಿರಲಿ ಅಥವಾ ತುರ್ತು ಪರಿಸ್ಥಿತಿಯಾಗಿರಲಿ, ಒಂದು ಬಟನ್ ಕ್ಲಿಕ್ ಮಾಡುವ ಮೂಲಕ ಅದನ್ನು ಸಕ್ರಿಯಗೊಳಿಸಬಹುದು. ಬಲಿಪಶುವಿನ ಕುಟುಂಬ ಸದಸ್ಯರಿಗೆ ವ್ಯವಸ್ಥೆಯಿಂದ ಸ್ವಯಂಚಾಲಿತವಾಗಿ ಟ್ರಿಗ್ಗರ್ ಅಧಿಸೂಚನೆ ಸಿಗುತ್ತದೆ. ಬಲಿಪಶು ಎಲ್ಲಿದ್ದಾನೆ ಎಂಬುದರ ಕುರಿತು ವ್ಯವಸ್ಥೆಯು ಸ್ವಯಂಚಾಲಿತವಾಗಿ ಅವರಿಗೆ ತಿಳಿಸುತ್ತದೆ ಮತ್ತು ಅವರಿಗೆ ಏನಾದರೂ ಕಾಳಜಿ ವಹಿಸಬೇಕಾದರೆ ಅವರು ಅವರನ್ನು ಸಂಪರ್ಕಿಸಬಹುದು. ಪ್ರತಿ ಬಾರಿ ಬಟನ್ ಒತ್ತಿದಾಗ 20 ಸೆಕೆಂಡುಗಳ ಕಾಲ ವಿಡಿಯೋ ಮತ್ತು ಆಡಿಯೋ ರೆಕಾರ್ಡಿಂಗ್ ಸ್ವಯಂಚಾಲಿತವಾಗಿ ಸಂಭವಿಸುತ್ತದೆ. ಈ ಅಪ್ಲಿಕೇಶನ್ ಶಾಖೆಯ ಮಟ್ಟದಲ್ಲಿ ಗ್ರಾಹಕೀಯಗೊಳಿಸಬಹುದಾಗಿದೆ. ಅಲ್ಲಿ ಅವರು ಯಾವ ಕ್ರಿಯೆಗಳು ಅಥವಾ ಯಾವ ಘಟನೆಗಳನ್ನು ಬೆಂಬಲಿಸಬಹುದು ಎಂಬುದನ್ನು ಕಸ್ಟಮೈಸ್ ಮಾಡಬಹುದು. ಸ್ವಯಂಸೇವಕರನ್ನು ಹತ್ತಿರದಲ್ಲೇ ಆಯ್ಕೆ ಮಾಡಲಾಗುತ್ತದೆ ಮತ್ತು ಗದ್ದಲದ ವಾಟ್ಸಾಪ್ ಅನ್ಸ್ಟ್ರಕ್ಚರ್ಡ್ ಸ್ವರೂಪದ ಬದಲಿಗೆ ಎಲ್ಲವೂ ರಚನಾತ್ಮಕ ರೀತಿಯಲ್ಲಿ ನಡೆಯುತ್ತಿದೆ. ಎಲ್ಲವನ್ನೂ ಟ್ರ್ಯಾಕ್ ಮಾಡಲಾಗುತ್ತದೆ, ದಾಖಲಿಸಲಾಗುತ್ತದೆ ಮತ್ತು ಏನನ್ನಾದರೂ ಉತ್ತಮವಾಗಿ ಮಾಡಬಹುದೇ, ಎಲ್ಲಿ ವಿಷಯಗಳು ನಡೆಯುತ್ತಿವೆ ಇತ್ಯಾದಿಗಳನ್ನು ಕಂಡುಹಿಡಿಯಲು ವರದಿಗಳನ್ನು ನಂತರದಲ್ಲಿ ಚಲಾಯಿಸಬಹುದು. ಇದರ ಜೊತೆಗೆ ವಿವಿಧ ಆಯ್ಕೆಗಳೊಂದಿಗೆ ಕಳುಹಿಸಬಹುದಾದ ಅಧಿಸೂಚನೆ ಕಾರ್ಯಗಳು ಅಥವಾ ಪ್ರಕಟಣೆಗಳಿವೆ. ಇದು ಬಹುಭಾಷಾ ಭಾಷೆಯಾಗಿದೆ, ಅಂದರೆ ನೀವು ಬಳಸಲು ಬಯಸುವ ಪ್ರತಿಯೊಂದು ಭಾಷೆಯನ್ನು ನಾವು ಬೆಂಬಲಿಸಬಹುದು. ಪರದೆಯ ಮೇಲೆ ನೀವು ನೋಡಬಹುದಾದ ನೈಜ ಜಗತ್ತಿನ ಸನ್ನಿವೇಶಗಳು ಯಾವುವು? ಅದು ಅಪಘಾತ, ಬೆಂಕಿ, ಹಿರಿಯ ನಾಗರಿಕರು ಬಿದ್ದು ಇರಬಹುದು, ದರೋಡೆ ನಡೆಯುತ್ತಿದೆ ಅಥವಾ ಅಪಹರಣ ಆಗಿರಬಹುದು. ಇದೆಲ್ಲದಕ್ಕೂ ಸ್ವಯಂಸೇವಕರು ತಕ್ಷಣವೇ ಸಹಾಯ ಮಾಡಬಹುದು, ಏಕೆಂದರೆ ಅವರು ನಿಮ್ಮ ಹತ್ತಿರದ ಜನರು ಮತ್ತು ಅವರು ನಿಮ್ಮನ್ನು ತಲುಪಬಹುದು. ಅಪಹರಣದ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರು ಮತ್ತು ಸ್ವಯಂಸೇವಕರು ಅಪಹರಣ ನಡೆಯುತ್ತಿರುವ ನಿಖರವಾದ ದಿಕ್ಕನ್ನು ಅನುಸರಿಸಬಹುದು ಮತ್ತು ಪ್ರಚೋದಕ ಬಿಂದುವಿನ ಬದಲಿಗೆ ನೀವು ಆ ನಿರ್ದಿಷ್ಟ ದಿಕ್ಕಿನಲ್ಲಿ ಅದನ್ನು ಅನುಸರಿಸಬಹುದು. ಈ ವ್ಯವಸ್ಥೆಯನ್ನು ಗೂಗಲ್ ನಕ್ಷೆಗಳು ಮತ್ತು ಜಿಯೋಲೋಕಲೈಸೇಶನ್ ಅನ್ನು ಬಳಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಇದರಿಂದ ನೀವು ಚಾಲನೆಯ ದಿಕ್ಕು ಯಾವುದು ಮತ್ತು ಆ ವ್ಯಕ್ತಿಯನ್ನು ತ್ವರಿತವಾಗಿ ಹೇಗೆ ತಲುಪುವುದು ಎಂಬುದನ್ನು ತಿಳಿದುಕೊಳ್ಳಬಹುದು.
ಇದು ನಮ್ಮ ಬ್ಯಾಕೆಂಡ್ ಪೂರ್ವ ವೀಕ್ಷಣೆಯಾಗಿದ್ದು, ನೀವು ಎಲ್ಲಿ ಕಸ್ಟಮೈಸ್ ಮಾಡಬಹುದು, ನಿಮಗೆ ಬೇಕಾದ ಯಾವುದೇ ಸೇವೆಗಳನ್ನು ಸೇರಿಸಬಹುದು ಮತ್ತು ಕಸ್ಟಮೈಸ್ ಮಾಡಬಹುದು ಎಂಬುದನ್ನು ನಾವು ತೋರಿಸಿದ್ದೇವೆ. ಇದು ಬೆಂಬಲ ತಂಡ ಮತ್ತು ನಿರ್ವಾಹಕರಿಗೆ ಪೂರ್ವ ವೀಕ್ಷಣೆಯಾಗಿದ್ದು, ಅಲ್ಲಿ ಅವರು ಯಾವ ಸಮಯದಲ್ಲಿ ಯಾವ ಘಟನೆಗಳು ನಡೆಯುತ್ತಿವೆ, ಸ್ಥಳ ಎಲ್ಲಿದೆ ಎಂಬುದನ್ನು ನೋಡಬಹುದು ಮತ್ತು ಅದಕ್ಕೆ ಅನುಗುಣವಾಗಿ ಅವರು ಲಾಗ್ಗಳು ಮತ್ತು ಅವರಿಗೆ ಲಭ್ಯವಿರುವ ಎಲ್ಲಾ ವಿಷಯಗಳನ್ನು ತಕ್ಷಣವೇ ಪರಿಶೀಲಿಸಬಹುದು. ಅವರು ನಿರ್ದಿಷ್ಟ ಫೋನ್ ವೀಕ್ಷಣೆಯ ಮೇಲೆ ಕ್ಲಿಕ್ ಮಾಡಿದರೆ ಆ ವಿವರವು ವಾಸ್ತವವಾಗಿ ಗೋಚರಿಸುತ್ತದೆ. ಅಲ್ಲಿ ನೀವು ಹಿನ್ನೆಲೆಯನ್ನು ನೋಡಬಹುದು. ಇದು ಪೂರ್ಣ ಪರದೆಯ ನೋಟ. ಇಲ್ಲಿ ನಾವು ಬಳಕೆದಾರರನ್ನು ರೆಕಾರ್ಡ್ ಮಾಡಿದ್ದೇವೆ ಮತ್ತು ಬಟನ್ಗಳು ಹೇಗೆ ಕಾಣುತ್ತವೆ ಎಂಬುದನ್ನು ತೋರಿಸಿದ್ದೇವೆ ಮತ್ತು ನಂತರ ಬಳಕೆದಾರರು ಅವರು ಈವೆಂಟ್ ಅನ್ನು ಪ್ರಚೋದಿಸಿದಾಗ ಸ್ವಯಂಸೇವಕರಿಗೆ ಸೂಚಿಸಲಾಗುತ್ತದೆ ಮತ್ತು ನಂತರ ಇದು ಸ್ವಯಂಸೇವಕ ಪರದೆಯಾಗಿದ್ದು, ಅಲ್ಲಿ ಸ್ವಯಂಸೇವಕರು ಗೋಚರಿಸುತ್ತಾರೆ ಮತ್ತು ಬಳಕೆದಾರರು ಸ್ವಯಂಸೇವಕರಿಗೆ ಗೋಚರಿಸುತ್ತಾರೆ. ಬೆಂಬಲ ತಂಡವು ವಾಸ್ತವವಾಗಿ ಇಬ್ಬರೂ ಸ್ವಯಂಸೇವಕರನ್ನು ತಮ್ಮ ಪರದೆಯ ಮೇಲೆ ನೋಡುತ್ತದೆ ಮತ್ತು ಬಳಕೆದಾರರು ಅಥವಾ ಬಲಿಪಶು ಎಲ್ಲಾ ಸ್ವಯಂಸೇವಕರು ಮತ್ತು ಅವರ ಕುಟುಂಬವು ತಮ್ಮ ದಿಕ್ಕಿನಲ್ಲಿ ಹೋಗುವುದನ್ನು ನೋಡುತ್ತಾರೆ ಮತ್ತು ಅವರು 5 ನಿಮಿಷಗಳ ದೂರದಲ್ಲಿದ್ದಾರೆ ಅಥವಾ 1 ನಿಮಿಷದ ದೂರದಲ್ಲಿದ್ದಾರೆ ಮತ್ತು ಸಹಾಯವು ಅವರ ಬಳಿಗೆ ಬರುತ್ತಿದೆ ಎಂದು ನಮಗೆ ತಿಳಿದಿದೆ. ನಾವು ಕೇಳುತ್ತಿರುವುದು ಏನೆಂದರೆ, ನಿಮ್ಮ ಸಮಾಜದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವವರು ಅಥವಾ ಅವರ ಸಮುದಾಯದಲ್ಲಿ ಜೀವಗಳನ್ನು ಉಳಿಸಲು ಬಯಸುವ ಯಾವುದೇ ಸಂಸ್ಥೆಗಳು ನಿಮಗೆ ತಿಳಿದಿದ್ದರೆ, ನೀವು ಅವರಿಗೆ ನಮ್ಮನ್ನು ಪ್ರಸ್ತುತಪಡಿಸಿದರೆ ನಾವು ಕೃತಜ್ಞರಾಗಿರುತ್ತೇವೆ ಮತ್ತು ಅವರು ಕೆಳಗಿನ ಲಿಂಕ್ಗಳನ್ನು ಬಳಸಿಕೊಂಡು ನಮ್ಮನ್ನು ಸಂಪರ್ಕಿಸಬಹುದು. ಅವರು ನಮ್ಮ ವೆಬ್ಸೈಟ್ಗೆ ಹೋಗಿ ಮಾಹಿತಿಗಾಗಿ ವಿನಂತಿಯನ್ನು ಕಳುಹಿಸಬಹುದು, ನಂತರ ನಾವು ಅವರನ್ನು ಸಂಪರ್ಕಿಸುತ್ತೇವೆ. ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು.